ಮನೆಯಲ್ಲಿ ಹಣ ನಿಲ್ಲಲು ಹೀಗೆ ಮಾಡಿ. ಜೀವನದಲ್ಲಿ ಪ್ರತಿಯೊಂದು ಕೆಲಸಕ್ಕೂ ಹಣ ತುಂಬ ಮುಖ್ಯ. ಅಂತಹ ಹಣವೆಂದರೆ ಯಾರು ಇಷ್ಟಪಡುವುದಿಲ್ಲ? ಪ್ರತಿಯೊಬ್ಬ ವ್ಯಕ್ತಿಯು ಪ್ರತಿನಿತ್ಯ ಕಠಿಣ ಪರಿಶ್ರಮದಿಂದ ದುಡಿಯುವುದು ಹಣ ಸಂಪಾದಿಸುವುದಕ್ಕಾಗಿ. ಕೆಲವೊಂದು ಸಲ ಎಷ್ಟೇ ಕಷ್ಟಪಟ್ಟು ದುಡಿದರೂ ಕೂಡ ಹಣ ಕೈಯಲ್ಲಿ ನಿಲ್ಲುವುದಿಲ್ಲ. ಹೇಗೆ ಬರುತ್ತದೆಯೋ, ಹೇಗೆ ಖಾಲಿಯಾಗುತ್ತೋ ತಿಳಿಯುವುದಿಲ್ಲ. ಇದಕ್ಕೆ ಮುಖ್ಯ ಕಾರಣ ಈಗ ತಿಳಿದುಕೊಳ್ಳೋಣ. ಮೊದಲನೇದಾಗಿ, ಮನೆಯಲ್ಲಿ ಲಕ್ಷ್ಮೀದೇವಿಯು ಯಾವಾಗಲೂ ನೆಲೆಸಬೇಕೆಂದರೆ ಗೃಹಿಣಿಯರು ಸೂರ್ಯ ಹುಟ್ಟುವ ಮುಂಚೆ ಎದ್ದೇಳಬೇಕು. ಮನೆಯ ಮುಂಬಾಗಿಲು ಮತ್ತು ತುಳಸಿ ಕಟ್ಟೆಯ ಸುತ್ತಲೂ ಶುಭ್ರಗೊಳಿಸಿ ನಂತರ ನೀರು ಹಾಕಿ ರಂಗೋಲಿಯನ್ನು ಬಿಡಿಸಿ ಬಾಗಿಲಿಗೆ ಅರಿಶಿಣ ಕುಂಕುಮ ಹಚ್ಚಿ ಹೂವು ಅರ್ಪಿಸಿ ಪೂಜಿಸಬೇಕು. ದೇವರ ಫೋಟೋ ಮತ್ತು ವಿಗ್ರಹಗಳಿಗೆ ಗಂಧ, ಅರಿಶಿಣ, ಕುಂಕುಮ ಇಟ್ಟು ಪೂಜಿಸಬೇಕು. ಸಾಯಂಕಾಲದ ಗೋಧೂಳಿ ಸಮಯದಲ್ಲಿ ಮನೆಯ ಮುಂಬಾಗಿಲನ್ನು ಯಾವಾಗಲೂ ತೆರೆದಿಡಬೇಕು. ಮನೆಯನ್ನು ಯಾವಾಗಲೂ ಶುಚಿಯಾಗಿ ಇಟ್ಟುಕೊಳ್ಳಬೇಕು. ಸಾಯಂಕಾಲ ದೇವರ ಮುಂದೆ ದೀಪ ಹಚ್ಚಬೇಕು ಮತ್ತು ಮುಂಬಾಗಿಲ ಬಳಿ ತುಳಸಿ ಕಟ್ಟೆಯ ಹತ್ತಿರ ಒಂದು ದೀಪವನ್ನು ಹಚ್ಚಿಡಬೇಕು. ನಂತರ ಧೂಪವನ್ನು ಹಾಕಬೇಕು. ಮನೆಯಲ್ಲಿ ನೆಲ ಒರೆಸುವಾಗ ನೀರಿಗೆ ಸ್ವಲ್ಪ ಕಲ್ಲುಪ್ಪು ಮತ್ತು ಅರಿಶಿಣವನ್ನು ಹಾಕಿ ಒರೆಸಬೇಕು. ಮನೆಯ ಒಳಗೆ ಮುಂಜಾನೆ ಮತ್ತು ಸಾಯಂಕಾಲ ಸುಗಂಧಭರಿತ ಹೂವುಗಳ ವಾಸನೆ ಪಸರಿಸುತ್ತಿರಬೇಕು. ಮನೆಯ ಬಾಗಿಲಿಗೆ ಎದುರಾಗಿ ಅಥವಾ ಸುತ್ತಮುತ್ತಲು ಮುಳ್ಳಿನ ಗಿಡಗಳು ಹಾಗೂ ಪೊದೆಗಳು ಇರದ ಹಾಗೆ ನೋಡಿಕೊಳ್ಳಬೇಕು. ಮನೆಯ ಉತ್ತರ ಭಾಗದ ಕಿಟಕಿಗಳನ್ನು ಯಾವಾಗಲೂ ತೆರೆದುಕೊಂಡು ಇರಬೇಕು. ದಕ್ಷಿಣ ಕಡೆಯ ಕಿಟಕಿಗಳನ್ನು ಮುಚ್ಚಿಡಬೇಕು. ಮನೆಯ ಬೀರುವಿನಲ್ಲಿ ಹಣದ ಲಾಕರ್ ಮತ್ತು ಪರ್ಸ್ನಲ್ಲಿ ಹಣ ಸಂಪೂರ್ಣವಾಗಿ ಖಾಲಿಯಾಗದಂತೆ ನೋಡಿಕೊಳ್ಳಿ. ಹಣವನ್ನು ಎಲ್ಲೆಂದರಲ್ಲಿ ಇಡಬಾರದು. ಯಾವಾಗಲೂ ಲಾಕರ್ನಲ್ಲಿ ಭದ್ರವಾಗಿ ಇಡಬೇಕು. ಮನೆಯ ಹಿಂಬಾಗಿಲನ್ನು ಸಾಯಂಕಾಲದ ಗೋಧೂಳಿ ಸಮಯದ ದೀಪ ಹಚ್ಚುವ ವೇಳೆ ತೆರೆದಿಡಬಾರದು. ಮುಖ್ಯ ದ್ವಾರವನ್ನು ಮಾತ್ರ ತೆರೆದಿಡಬೇಕು. ಒಂದು ವೇಳೆ ನಿಮ್ಮ ಮನೆಯಲ್ಲಿ ನಿಂತ ಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಕ್ಯಾಲೆಂಡರ್ ಇದ್ದಲ್ಲಿ ಅದನ್ನು ಪೂಜಿಸಬೇಡಿ. ಕುಳಿತಿರುವ ಲಕ್ಷ್ಮೀ ದೇವಿಯ ಫೋಟೋ ಅಥವಾ ವಿಗ್ರಹವನ್ನು ಮಾತ್ರ ಪೂಜಿಸಿ. ನಿಮ್ಮ ಪರ್ಸ್, ಲಾಕರ್ ಅಥವಾ ಗಲ್ಲಾ ಪೆಟ್ಟಿಗೆಯಲ್ಲಿ ಎಲ್ಲೂ ಒಡೆಯದ ಹಾಗಿರುವ 5 ಏಲಕ್ಕಿಗಳನ್ನು ಇರಿಸಬೇಕು. ನಿಂಬೆ ರಸ ಮತ್ತು ಬೇವಿನ ರಸದಿಂದ ಬಾಗಿಲು, ಕಿಟಕಿಗಳನ್ನು ಆಗಾಗ ಸ್ವಚ್ಛಗೊಳಿಸುತ್ತಿರಬೇಕು. ನಿಮ್ಮ ಮನೆಯ ಮೇಲೆ ಯಾರದಾದರೂ ಕೆಟ್ಟ ದೃಷ್ಟಿ ಬಿದ್ದಿದೆ ಎಂದು ಅನಿಸಿದರೆ ಅರಿಶಿಣ ಮತ್ತು ಸುಣ್ಣ ಬೆರೆಸಿದ ಕೆಂಪು ನೀರನ್ನು ಮಾಡಿ ಮನೆಯ ಮುಖ್ಯ ಬಾಗಿಲಿಗೆ 3 ಸಲ ನಿವಾಳಿಸಿ ಯಾರೂ ತುಳಿಯದಿರುವ ಜಾಗದಲ್ಲಿ ಹಾಕಿ. ಮನೆಯ ಆಗ್ನೇಯ ಮೂಲೆಯಲ್ಲಿ ಒಂದು ಗಾಜಿನ ಬಟ್ಟಲಲ್ಲಿ ಹರಳು ಉಪ್ಪನ್ನು ಯಾರಿಗೂ ಕಾಣದಂತೆ ಇರಿಸಿ.
ಗೃಹಿಣಿಯರು ಮತ್ತು ಹೆಣ್ಣು ಮಕ್ಕಳು ಹಬ್ಬ ಹರಿದಿನಗಳಲ್ಲಿ, ಶುಭ ಸಮಾರಂಭಗಳಲ್ಲಿ ಮೆಹಂದಿ ಅಂದರೆ ಗೋರಂಟಿಯನ್ನು ಹಚ್ಚಿಕೊಳ್ಳಬೇಕು. ಇದರಿಂದ ಲಕ್ಷ್ಮೀದೇವಿಯ ಅನುಗ್ರಹ ದೊರೆಯುವುದು. ಮನೆಯಲ್ಲಿ ಹೆಣ್ಣು ಮಕ್ಕಳು ತಲೆಗೆ ಸುಗಂಧಭರಿತ ಹೂವುಗಳನ್ನು ಮುಡಿದಿರಬೇಕು. ಇದರಿಂದ ಶುಕ್ರನ ಅನುಗ್ರಹ ಮತ್ತು ತಾಯಿ ಲಕ್ಷ್ಮೀದೇವಿಯ ಆಶೀರ್ವಾದ ದೊರೆಯುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಎಲ್ಲರಿಗೂ ಧನ್ಯವಾದಗಳು. Thank you so much.